ಶಿಕ್ಷಣಕ್ಕೆ ಸಂಬಂಧ ಕಾರ್ಯಕ್ರಮಗಳು ನಡೆಯುತ್ತೆ ಅಂತ ಹೇಳಿದ್ರೆ ಅದರಲ್ಲಿ ಶ್ರೀ ಟಿ ಸತೀಶ್ ಜವರೇಗೌಡರವರ ಸಾರಥ್ಯ ಹಾಗೂ ಸಹಕಾರ ಯಾವಾಗಲೂ ಇರುತ್ತೆ. ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಇವರ ಶಿಕ್ಷಣ ಕ್ಷೇತ್ರದ ಸೇವೆಯನ್ನು ಗುರುತಿಸಿ ಶಿಕ್ಷಣ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತಾ ಇದೆ. ನಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆ ಬರಲಿ. ದಕ್ಷ ಕಾಲೇಜ್ ವತಿಯಿಂದ ಇವರ ಈ ಒಂದು ಸೇವೆಯನ್ನು ಗುರುತಿಸಿ ನಾವು ಶಿಕ್ಷಣ ರತ್ನ ಪ್ರಶಸ್ತಿಯನ್ನ ಆತ್ಮಶ್ರೀ ಸಂಸ್ಥಾನದ ವತಿಯಿಂದ ಹಾಗೂ ದಕ್ಷ ಶಿಕ್ಷಣ ಸಮೂಹ ಸಂಸ್ಥೆಗಳ ವತಿಯಿಂದ ನೀಡಿ ಗೌರವಿಸಲಾಗ್ತಾ ಇದೆ. ಅಭಿನಂದನೆಗಳು ಸರ್, ನಿಮ್ಮ ಶಿಕ್ಷಣ ಸೇವೆ ಹೀಗೆ ನಿರಂತರವಾಗಿ ಸಾಗ್ತಾ ಇರಲಿ. ಧನ್ಯವಾದಗಳು. ಶ್ರೀಮತಿ ಜಯಂತಿ ಭಟ್ ಅವರು ನಮ್ಮ ಕನ್ನಡದ ಪ್ರತಿಭೆ, ಅತ್ಯಂತ ನಗುಮುಖದ ಗಾಯಕಿ, ಸಂಗೀತ ಸಂಯೋಜಕಿ, ತಾಯಿ ಸರಸ್ವತಿಯ ಸಾಕ್ಷಾತ್ ವರಪುತ್ರಿ ಶ್ರೀಮತಿ ಜಯಂತಿ ಭಟ್ರವರು ಖ್ಯಾತ ಸಂಗೀತ ನಿರ್ದೇಶಕರು ಹಾಗೂ ಸುಪ್ರಸಿದ್ಧ ಗಾಯಕಿ. Shri S P B Balasubrahmanya S P B sir ಅವರಂದ ತಕ್ಷಣನೇ ನಮಗೆ ಗೊತ್ತಿದ್ದ ಒಂದು ರೋಮಾಂಚನವಾಗುತ್ತೆ. ಅವರ ಜೊತೆಯಲ್ಲಿ ಹಾಡಿರುವ ಮೈಸೂರು ಪ್ರತಿಭೆ ಜಯಂತಿ ಭಟ್ ಅವರು ಇತ್ತೀಚೆಗಷ್ಟೇ ಐನೂರನೇ ಕಾರ್ಯಕ್ರಮ ದುಬೈನಲ್ಲಿ ನಡೆದಾಗ ಆ ದುಬೈನಲ್ಲೂ ಕೂಡ ಇವರ ಸಂಗೀತ ಸಾರಥ್ಯದಲ್ಲಿ ಸಂಗೀತ ಕಾರ್ಯಕ್ರಮ ಎಷ್ಟು ಅದ್ಭುತವಾಗಿ ಮೂಡಿ ಬಂತು ಅಂತ ಹೇಳಿದ್ರೆ, ಕನ್ನಡಕ್ಕಾಗಿ ಅವರ ಅಭಿಮಾನ, ಅವರ ಪ್ರೀತಿ, ಅವರ ಕಾಳಜಿ ಹೀಗೆ ನಿರಂತರವಾಗಿ ಸಾಗ್ತಾ ಇರಲಿ ಅಂತ ಮೈಸೂರು ಪ್ರತಿಭೆಗೆ ಮೈಸೂರು ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತಾ ಇದೆ. ತಮ್ಮೆಲ್ಲರ ಒಂದು ಜೋರು ಚಪ್ಪಾಳೆ ಬರಲಿ ಬಂಧುಗಳೇ, ಶ್ರೀಮತಿ ಜಯಂತಿ ಭಟ್ರವರಿಗೆ. ಧನ್ಯವಾದಗಳು. ಕುಮಾರಿ ಭೂಮಿಕಾರವರು ಆಸೀನರಾಗಿ ಗೌರವವನ್ನ ಸ್ವೀಕರಿಸಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಖ್ಯಾತ ಬಹುಭಾಷಾ ನಟಿ, ಸೆಲೆಬ್ರಿಟಿ ವುಮೆನ್ಸ್ ಕಬಡ್ಡಿ ಲೀಗ್ನ ಆಟಗಾರರು, ಹಾಗೆ ಬಹುಭಾಷಾ ನಟಿಯವರು ನಮ್ಮ ಕನ್ನಡದ ಚೆಲುವೆ ಆಗಿರೋದು ಅಂತ ಹೇಳಿದ್ರೆ ನಿಜವಾಗ್ಲೂ ಹೆಮ್ಮೆ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಕನ್ನಡಿಗರೇ ಇತ್ತೀಚೆಗೆ ಕನ್ನಡನ ಸ್ಪಷ್ಟವಾಗಿ ಮಾತಾಡೋದು ಕಡಿಮೆ ಆಗ್ತಿರೋ ಕಾಲದಲ್ಲಿ ಕನ್ನಡದ ಹುಡುಗಿಯೊಬ್ರು ಕನ್ನಡದ ಜೊತೆಯಲ್ಲಿ ಐದು ಭಾಷೆಗಳು ಸೇರಿದಂತೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ಒಂದು ಕಲಾ ತಪಸ್ವಿನಿಗೆ ನೀವೆಲ್ಲರೂ ಒಂದು ಜೋರು ಚಪ್ಪಾಳೆ ಬರಲಿ. ಆ ಚಪ್ಪಾಳೆ ಆಶೀರ್ವಾದದ ಚಪ್ಪಾಳೆ ಆಗಿರಲಿ ಬಂಧುಗಳೇ. ಮೈಸೂರು ರತ್ನ ಪ್ರಶಸ್ತಿಯನ್ನ ಕುಮಾರಿ ಭೂಮಿಕಾರವರಿಗೆ ನೀಡಿ ಗೌರವಿಸಲಾಗ್ತಾ ಇದೆ. ಅಭಿನಂದನೆಗಳು ಭೂಮಿಕಾ ಅವರೇ. ಕನ್ನಡದ ಅಪ್ಪಟ ಚಂದುಳ್ಳಿ ಚೆಲುವೆ ಕುಮಾರಿ ಭೂಮಿಕಾರವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇಂದಿನ ಕಾರ್ಯಕ್ರಮಕ್ಕೆ ಮತ್ತೋರ್ವ ಅತಿಥಿಗಳಾಗಿ ಆಗಮಿಸಿರುವಂತಹ ಶ್ರೀ ಕೆ ಎಸ್ ಸತೀಶ್ ಕುಮಾರ್ ಅವರಿಗೆ ಮೈಸೂರು ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗ್ತಾ ಇದೆ. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಕೆಆರ್ ನಗರ ತಾಲೂಕು, ಮೈಸೂರು ಜಿಲ್ಲೆ. ಸುತ್ತಮುತ್ತಲಿನ ಅಭಿವೃದ್ಧಿ ಕಾರ್ಯಗಳಲ್ಲಿ ಇವರ ಸೇವೆ ಅಪಾರವಾದದ್ದು. ಒಟ್ಟಾರೆ ಮೈಸೂರು ಜಿಲ್ಲೆ, ಅದರ ಸುತ್ತಮುತ್ತಲಿನ ಪ್ರದೇಶಗಳು ಅಭಿವೃದ್ಧಿಗೊಂಡಾಗಲೇ ನಮ್ಮ ಮೈಸೂರು ಕೂಡ ಒಂದು ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ. ಸರ್ವತೋಮುಖ ಪ್ರಗತಿ.
ಇವರೆಲ್ಲರ ಒಂದು ಸೇವೆ ನಿರಂತರವಾಗಿ ಇರಲಿ ಅಂತ ಕೇಳ್ತಾ, ಶ್ರೀ ಸತೀಶ್ ಕುಮಾರ್ ಅವರಿಗೆ ಮೈಸೂರು ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗ್ತಾ ಇದೆ. ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ. ಅಭಿನಂದನೆಗಳು. ಮೈಸೂರಿನವರೇ ಆದಂತಹ ಡಾಕ್ಟರ್ ಭ್ರಮರಾ ಶಿವ.